Hi friends, welcome to my YouTube channel. ಇವತ್ತು ನಮ್ಮ ಮಮ್ಮಿ ಕ್ವಶನ್ಸ್ ಕೇಳ್ತಾರೆ, ನಾನು ಅದಕ್ಕೆ ಏನೇನು ಮಾಡಿದೆ ಅಂತ ನಾನು ಹೇಳ್ತೀನಿ, ಆಯಿತಾ? ಸೊ ಇವಾಗ ನಾ ಸ್ಟಾರ್ಟ್ ಮಾಡ್ತಿದ್ದೀವಿ.
ಹಾಯ್ ಚಿನ್ನ,
ಹಾಯ್,
ಹೆಂಗಿದ್ಯಾ?
ಚೆನ್ನಾಗಿದ್ದೀನಿ.
ಸ್ಕೂಲ್ ಮುಗೀತಾ?
ಹ್ಞೂ.
ಸ್ಕೂಲಲ್ಲಿ ಏನೇನು ಮಾಡಿದ್ರಿ ಇವತ್ತು?
ಸ್ಕೂಲಲ್ಲಿ ಕರಾ ಕರಾಟೆ ಅಲ್ಲ, ಟೈಕ್ವಾಂಡು ಮಾಡಿಸಿದ್ರು, ಬರ್ಸಿದ್ರು, ಮತ್ತು ಓದಿಸಿದ್ರು, ಲೆಸನ್ ಮಾಡಿಸಿದ್ರು, ಕನ್ನಡ ಓದಿಸಿದ್ರು, ಸಬ್ಜೆಕ್ಟ್ಸ್ ಮಾಡಿಸಿದ್ರು, ಡ್ರಾಯಿಂಗ್ಸ್ ಮಾಡಿಸಿದ್ರು, ಆಟಾಡ್ಸಿದ್ರು, ಅಷ್ಟೆ.
ಊಟ ಏನು ತಗೊಂಡು ಹೋಗಿದ್ದೆ ಇವತ್ತು ಸ್ಕೂಲಿಗೆ? ತಿನ್ ಎಲ್ಲ ತಿಂದು ಖಾಲಿ ಮಾಡಿದೆ ಅಥವಾ ನಿನ್ನ ಫ್ರೆಂಡ್ಸಿಗೂ ಕೊಟ್ಟ?
ಕಾಯನ್ನು ತಗೊಂಡೋಗಿದ್ದೆ. ನಾನು ಎಲ್ಲ ಖಾಲಿ ಮಾಡಿದೆ.
ಸ್ನ್ಯಾಕ್ಸು?
ಸ್ನ್ಯಾಕ್ಸ್ ಬಂದ್ಬಿಟ್ಟು ಡ್ರ್ಯಾಗನ್ ಫ್ರೂಟ್ ಡ್ರ್ಯಾಗನ್ ಫ್ರೂಟ್ ತೊಗೊಂಡೋಗಿದ್ದೆ.
ಹೌದಾ?
ಹ್ಞೂ.
ಇವತ್ತು ಯಾರ ಪಕ್ಕ ಕೂತಿದ್ದೆ ನೀನು? ನಿನ್ನ ಫ್ರೆಂಡ್ಸ್ ಜೊತೆ ಹೆಂಗೆ ಆಟ ಆಡಿದೆ?
ನಾನು ರೂಪಾಂಶಿ ಮತ್ತು ನಿತೀಶ್ ಜೊತೆ ಕೂತಿದ್ದೆ. ನಿತೀಶ್ ಇವತ್ತು ನನ್ನ ಪ್ರಿನ್ಸು ಮತ್ತು ನನ್ನ ಜೊತೆ ಮಾತಾಡ್ಕೊಂಡು ಆಟಾಡ್ಕೊಂಡು ಇರ್ತಿದ್ ಇರ್ತಿದ್ವಿ. ರೂಪಾಂಶಿ ಬಂದ್ಬಿಟ್ಟು ನನಗೆ ಒಂದು ಸ್ಟಿಕ್ಕರ್ ಕೊಟ್ಟಳು. ಮತ್ತು ಅವಳು ಅವಳು ನಾನು ಬಂದ್ಬಿಟ್ಟು ಬುಕ್ ತೆಗ್ದ್ಬಿಟ್ಟು ಓದಿದ್ವಿ. ರಾಕ್ ಪೇಪರ್ ಸೀಸರ್ ಆಡಿದ್ವಿ, ಸ್ನೇಕ್ ವಾಟರ್ ಗನ್ ಆಡಿದ್ವಿ, ಅವಲಿಕ್ ಅವಲಕ್ಕಿ ಪೋವಲಕ್ಕಿ ಆಡಿದ್ವಿ.
ಹೌದಾ? ಮತ್ತೆ ಇವತ್ತು ಏನೇನು ಹೋಮ್ವರ್ಕ್ ಕೊಟ್ಟಿದ್ದಾರೆ?
ಕಂಪ್ಯೂಟರ್ ಹೋಮ್ವರ್ಕು ಮತ್ತು ಕರ್ಸಿವ್ ಹ್ಯಾಂಡ್ ರೈಟಿಂಗ್ ಬುಕ್ ಕೊಟ್ಟವ್ರೆ.
ಹೋಮ್ವರ್ಕ್ ಎಲ್ಲ ಬರಿತಾ ಇದೆಯಾ ಅಥವಾ ಬರ್ದಿದ್ದಾಯ್ತಾ?
ನಾನು ಓದ್ ಓದಿರೋದಂದರೆ ನನ್ನ computer first lesson question and answer ಮತ್ತು cursive hand writing book page number five ಹಾಂ ಫೈವ್ ಅಲ್ಲ ಸಿಕ್ಸಲ್ಲಿ ಬರೀಬೇಕು. ಕ್ವಶನ್ ಆ್ಯಂಡ್ ಆನ್ಸರು ಕಂಪ್ಯೂಟರ್ ಮುಗ್ದಿದ್ದಾಯ್ತು.
ಆಯಿತಾ? ಮತ್ತೆ ಇವತ್ತು ನಿಮ್ಮ ಸ್ಕೂಲಲ್ಲಿ ಏನೋ ಇದು ಡೆಂಗ್ಯೂ ಜ್ವರದ ಬಗ್ಗೆ ಹೇಳಿದ್ರು, ಹೆಂಗಿರಬೇಕು ಅಂತ ಎಲ್ಲ ಹೇಳಿದ್ರು ಅಂತ ಹೇಳ್ದಲ್ಲ, ಅದನ್ನ ಹೇಳಿ ಸ್ವಲ್ಪ ವಿಡಿಯೋಲಿ ಹೆಂಗೆ ಹೇಳ್ತೀಯಾ?
ಅದಾ ನಾವು ಟೈಕ್ವಾಂಡು ಮಾಡ್ತಿದ್ದಾಗ ಸರ್ರುಗೆ ಎಲ್ಲ ಅದಕ್ಕೆ ಜ್ವರ ಇತ್ತು ಮತ್ತು ಹುಷಾರಿರಲಿಲ್ಲ. ಆವಾಗ ಸರ್ ಹೇಳಿದ್ರು, ಜಾಸ್ತಿ ಕಿರುಚ್ಬೇಡ್ರಿ, ಅಂದರೆ ಜುಜುಮ್ ಸುಖಿ ಚ ಅಂತೀವಲ್ಲ ಅದು, ಮತ್ತು ಇಂಡಿಯಾ ಅದು, ಮತ್ತು ಚ ಅನ್ನೋದು, ಮತ್ತು ಟೈಕ್ವಾಂಡು ಮತ್ತು ಟೈಕ್ವಾಂಡ್ ಅಷ್ಟೆ. ಅಷ್ಟು ಹೇಳಿದ್ರು ಸರ್ರು. ಅಷ್ಟು ಹೇಳೋಕ್ಕೆ ಜೋರಾಗಿ ಕಿರುಚಬಾರ್ದು ಅಂತ.
ಹೌದಾ? ಮತ್ತು ಡೆಂಗ್ಯೂ ಜ್ವರ ಬರಬಾರ್ದು ಅಂದರೆ ಹೆಂಗೆ ಹೆಂಗಿರಬೇಕು ಅಂತ ಹೇಳಿದ್ರು?
ಇವಾಗ ಡೆಂಗ್ಯೂ ಜ್ವರ ಹೆಂಗೆ ಬರಬಾರ್ದು ಅಂತ ಹೇಳ್ತೀನಿ. ಮನೆ ಕ್ಲೀನಾಗಿ ಇಕ್ಕೊಬೇಕು, ಆಚೆ ಕಸನೆಲ್ಲ ಬೇರೆ ಕಡೆ ಇಕ್ಕೊಬೇಕು, ಅಂದರೆ ಸೇಫ್ಟಿ ಪ್ಲೇಸಲ್ಲಿ. ಮತ್ತು ಊಟ ಹೆಲ್ದಿ ಫುಡ್ ತಿನ್ನಬೇಕು, ಹಣ್ಣುಗಳು, ತರಕಾರಿಗಳು, ವೆಜ್ ವೆಜಿಟೇಬಲ್ಸು, ಫ್ರೂಟ್ಸ್ ಆ ಥರ ತಿನ್ನಬೇಕು. ಜಂಕ್ ಫುಡ್ಡು ತಿನ್ನಬಾರ್ದು. ಆದಮೇಲೆ ಮಲ್ಕೊಳೋವಾಗ ಕಾಯಿಲ್ ಹಾಕ್ಕೊಬೇಕು, ಸೊಳ್ಳೆಗಳು ಹತ್ರ ಕಚ್ಚಿಸ್ಕೊಬಾರ್ದು. ಮತ್ತು ಆಚೆ ಮಳೆ ಬಿದ್ದಾಗ ಗಲೀಜು ನೀರು ಇರ್ತಾವಲ್ಲ, ಮಣ್ಣಲ್ಲಿ ಮಿಕ್ಸ್ ಆಗಿರೋದು, ಅಲ್ಲಿ ಹೋಗಿ ಹಿಂಗೆ ಜಂಪ್ ಮಾಡಿಕೊಂಡು ಆಟಾಡೋದು, ಮತ್ತು ಅದನ್ನ ಹಿಡ್ಕೊ ಅದ್ರಲ್ಲಿ ಬೋಟ್ ಮಾಡ್ಬಿಟ್ಟು ಇಕ್ಕೋದು, ಕೈಯಲ್ಲಿ ಹಿಂಗೆ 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 ಅನ್ನೋದು, ಅದೆಲ್ಲ ಮಾಡಬಾರ್ದು. ಮತ್ತು ಅಷ್ಟೆ.
ಸರಿ ಚಿನ್ನ, ಇವಾಗ ಡೆಂಗ್ಯೂ ಜ್ವರದ್ದಾಯಿತು. ಮತ್ತು ಇವತ್ತು ಸ್ಕೂಲಲ್ಲಿ ಏನೇನು ಆಟ ಆಡಿದ್ರಿ ಅಥವಾ ಮ್ಯಾಮ್ ಬಿಟ್ಟಿದ್ರ ಆಟ ಆಡೋದಕ್ಕೆ?
ಮ್ಯಾಮು ಸ್ವಲ್ಪ ಹೊತ್ತು ಬಿಟ್ಟಿದ್ರು, ಅಂದರೆ ಗ್ರೌಂಡಿಗೆ ಬಿಟ್ಟಿರಲಿಲ್ಲ, ಕ್ಲಾಸ್ ರೂಮಲ್ಲೇ ಬೋಲ್ಡ್ ಆಯ್ತಲ್ಲ, ಬೋಲ್ಡು ಏನನ್ನ ಬರೆಯೋಕ್ಕೆ ನಾವು ಕಾಪಿ ಮಾಡ್ಕೊಂಡು ಬರೆಯೋಕ್ಕೆ ಅಂತ ಅಲ್ಲಿ ಸ್ನೇಕ್ ಆ್ಯಂಡ್ ಲ್ಯಾಡರು ಮತ್ತು ಲೂಡೋ, ಚೆಸ್ ಥರ, ಅಂದರೆ ಡೈಸಲ್ಲಿ ಆಡ್ತೀವಲ್ಲ, ಡೈಸು ಪಾನ್ಸು ಅದು ಅಂತ ಅಂಥದ್ರಲ್ಲಿ ಬರೆದಿದ್ರು. ಯಾ ಅದು ಯಾರು ಬರೆದಿದ್ರು ಅಂದರೆ ಸುಜಿತಾ ಮ್ಯಾಮ್ ಬರೆದಿದ್ರು, ಮತ್ತು ಸುಲ್ತಾನ ಮ್ಯಾಮ್ ಆಡಿಸಿದ್ದು. ಆವಾಗ ನಾನು ಎಂಜಾಯ್ ಮಾಡಿದೆ. ಮತ್ತು ನನ್ನ ಫ್ರೆಂಡ್ಸು ರೂಪಾಂಶಿ, ಆರೋಷಿ, ಆರಾಧ್ಯ, ಜಹರ, ಸಾಗುನು, ನಿತೀಶು ಎಲ್ಲರೂ ಎಂಜಾಯ್ ಮಾಡಿದ್ವಿ.
ಹಾಗಾದರೆ ನೀವೆಲ್ಲ ಚೆನ್ನಾಗಿ ಇಂಡೋರ್ ಗೇಮ್ಸ್ ಆಡಿದ್ರ? ಯಾಕೆ ಮಳೆ ಬರ್ತಿತ್ತು ಅಂತ ಬರೀ ಇಂಡೋರ್ ಗೇಮ್ಸ್ ಆಡಿಸಿದ್ರ, ಆಚೆ ಬಿಟ್ಟಿಲ್ಲ ನಿಮ್ಮ ಸ್ಕೂಲಲ್ಲಿ?
ಹಂಗಲ್ಲ, ಮಳೆ ಬರ್ತಿರ್ಲಿಲ್ಲ, ಆದರೆ ಗ್ರೌಂಡ್ ಫುಲ್ಲು ಮಳೆ ಗಲೀಜು ನೀರು ತುಂಬಿಕೊಂಡಿತ್ತಲ್ಲ, ಅದಕ್ಕೆ.
ಓ ಹಂಗೆ ಮ್ಯಾಮು ಫುಲ್ಲು ಕ್ಲೀನಾಗಿ ಇಟ್ಟಿದ್ದಾರೆ ಹಾಗಾದರೆ.
ಹ್ಞೂ ಬರೀ ಕರಾಟೆ ಕರಾಟೆ ಅಲ್ಲ, ಟೈಕ್ವಾಂಡು ಮಾಡ್ಸೋಕೆ ಮಾತ್ರ ಅಲ್ಲಿ ಕರ್ಕೊಂಡೋಗಿದ್ರು ಅಷ್ಟೇ.
ಓಕೆ.
ಹ್ಞೂ
ಮತ್ತು ಹೋಮ್ವರ್ಕ್ ಎಲ್ಲ ಬರ್ದಾ?
ಹೋಮ್ವರ್ಕ್ ಕೊಟ್ಟಿರಲಿಲ್ಲ, ಓದೋದು ಕೊಟ್ಟಿದ್ರು ಕಂಪ್ಯೂಟರು.
ಓಕೆ ಸರಿ ಚಿನ್ನ, ಹಾಗಾದರೆ ಡೈಲಿ ಹೀಗೆ ವೀಡಿಯೋಸು ವ್ಲಾಗ್ಸು ಮಾಡ್ತೀಯಾ ಏನು?
ಮಾಡ್ತೀನಿ ಮಮ್ಮಿ.
ಅದಕ್ಕೆ ಏನು ಮಾಡಬೇಕು?
ಅದಕ್ಕೆ ನಾವು ಲೈಕ್, ಎಲ್ಲರೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತು ಇನ್ನೂ ಜಾಸ್ತಿ ವಿಡಿಯೋಸು ಇಲ್ಲಾಂದರೆ ನಮ್ಮ ನನ್ನ ನಂದು ಚಾನಲ್ ಬೇಕಂದರೆ ಸಬ್ಸ್ಕ್ರೈಬ್ ಮಾಡಿರಿ. ಇನ್ನು ಬೇರೆ ವೀಡಿಯೋಸ್ ಏನಾನ ಜಾಸ್ತಿ ಬೇಕಂದರೆ, ಇಲ್ಲ ರೀಲ್ಸು, ಶಾರ್ಟ್ಸ್ ಆ ಥರ ಏನಾನ ಬೇಕಂದರೆ ಕಾಮೆಂಟ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. Thank you, bye bye.